ಎಸ್, ನಾವು ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಸತ್ಯ ಶೋಧ ಚುರುಕು ಅನ್ನುವಂಥದ್ದು ಇದೆಯಲ್ಲ, ಸಾಕಷ್ಟು ಚರ್ಚೆ ನಡೀತಾ ಇರುವಂಥದ್ದು. ಅದ್ರ ಜೊತೆಗೆ ಚಿನ್ನಯ್ಯನ ವಿಚಾರಣೆಗೆ ಎಸ್ ಐ ಟಿ ಅಧಿಕಾರಿಗಳು ಒಂದ್ ಕಡೆ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರಂತೆ. ಒಂದೇ ಸ್ಥಳದಲ್ಲಿ ಹತ್ತು ಶವ ಹೂತಿದ್ದಾಗಿ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಚಿನ್ನಯ್ಯನ ಹೇಳಿಕೆ ಆಧರಿಸಿ ವಿಚಾರಣೆಗೆ ತಯಾರಿಯನ್ನ ಮಾಡಿಕೊಳ್ತಾ ಇದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಶಿವಮೊಗ್ಗ ಜೈಲಿನಲ್ಲೇ ಒಂದ್ ಕಡೆ ಚಿನ್ನಯ್ಯಗೆ ನಡೀತಾ ಇದೆಯಾ ಗ್ರಿಲ್ ಅನ್ನುವಂಥ ಒಂದು ಪ್ರಶ್ನೆ ಸಹಜವಾಗಿ ಮೂಡ್ತಾ ಇರುವಂಥದ್ದು. ಶಿವಮೊಗ್ಗ ಜೈಲಿನಲ್ಲೇ ಯಾವ ರೀತಿಯಾದಂಥ ಒಂದಿಷ್ಟು ಹೇಳಿಕೆಗಳನ್ನ ದಾಖಲಿಸ್ಕೊಳ್ತಾ ಇದ್ದಾರೆ, ಏನ್ ಕತೆ ಅನ್ನೋದ್ರ ಬಗ್ಗೆಯೂ ಕೂಡ ಒಂದಿಷ್ಟು ಗಮನಿಸ್ತಾ ಹೋಗೋದಾಗ ನೋಡಿ, ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಗಮನಿಸ್ತಾ ಇದ್ದೀವಿ. ಒಂದು ಕಡೆ ಷಡ್ಯಂತ್ರ ರೂಪಿಸಿದ್ರು, ಈ ರೀತಿಯಾಗಿ ಮಾಡಿದ್ರು, ಆ ರೀತಿಯಾಗಿ ಮಾಡಿದ್ರು ಅನ್ನುವಂಥ ಒಂದಿಷ್ಟು ಚರ್ಚೆ ಸಹಜವಾಗಿ ಕೇಳಿ ಬರ್ತಾ ಇತ್ತು. ಸೊ ಇದೀಗ ಧರ್ಮಸ್ಥಳ ವಿರುದ್ಧ ಷಡ್ಯಂತ್ರ ಸತ್ಯ ಶೋಧ ನಡೀತಾ ಇದೆಯಾ? ಚುರುಕು ಆಗಿದೆ ರೀ. ಆಲ್ರೆಡಿ ಈಗ ಎಸ್ ಐ ಟಿ ಅಧಿಕಾರಿಗಳು ಬಹಳಷ್ಟು ನಿಷ್ಪಕ್ಷವಾದಂಥ ತನಿಖೆ ಮಾಡ್ತಾ ಇದ್ದಾರೆ. ಚಿನ್ನಯ್ಯನ ವಿಚಾರಣೆಗೆ ಎಸ್ ಐ ಟಿ ಅಧಿಕಾರಿಗಳು ಯಾವ ರೀತಿಯಾಗಿ ಸಿದ್ಧತೆಯನ್ನ ಮಾಡ್ಕೊಂಡಿರುವಂಥದ್ದು? ಯಾಕಂದ್ರೆ ಚಿನ್ನಯ್ಯ ಹೇಳಿದಂತ ಒಂದು ಮಾತು, ಒಂದೇ ಸ್ಥಳದಲ್ಲಿ ಹತ್ತು ಶವಗಳನ್ನು ಹೂತಿದ್ದಾಗಿ ಹೇಳಿಕೆಯನ್ನ ಕೊಟ್ಟಿದ್ದ. ಒಂದೇ ಸ್ಥಳದಲ್ಲಿ ನಾನು ಹತ್ತು ಶವಗಳನ್ನು ಹೂತಿದ್ದೇನೆ, ಅಷ್ಟು ಹೂತಿದ್ದೇನೆ, ಇಷ್ಟು ಹೂತಿದ್ದೇನೆ ಅಂತ ಏನು ಹೇಳಿಕೆ ಕೊಟ್ಟಿದ್ನಲ್ಲ. ಸೊ ಈಗ ಚಿನ್ನಯ್ಯನ ಹೇಳಿಕೆ ಆಧರಿಸಿ ವಿಚಾರಣೆಗೆ ತಯಾರಿಯನ್ನ ಮಾಡಿಕೊಂಡಿದ್ದಾರೆ ಅಂತೆ ಎಸ್ ಐ ಟಿ ಅಧಿಕಾರಿಗಳು. ಶಿವಮೊಗ್ಗ ಜೈಲಿಗೆ ಹೋಗ್ಬಿಟ್ಟು ಅಲ್ಲೇ ವಿಚಾರಣೆ ಮಾಡಬೇಕು. ಯಾಕಂದ್ರೆ ಈಗಾಗಲೇ ಒಂದಿಷ್ಟು ಜೈಲಲ್ಲಿ ಇರೋದ್ರಿಂದಾಗಿ ಅಲ್ಲೇ ಒಂದ್ ಕಡೆ ಎಸ್ ಐ ಟಿ ಅಧಿಕಾರಿಗಳು ನಾವು ವಿಚಾರಣೆಯನ್ನ ಮಾಡಬೇಕಾಗಿದೆ. ಸೊ ಹಾಗಾಗಿದೆ ಹೀಗಾಗಿದೆ ಅನ್ನುವಂಥದ್ದು ಧರ್ಮಸ್ಥಳ ಪ್ರಕರಣ ಗಮನಿಸ್ತಾ ಇದ್ದೀವಿ. ದಿನ ಬೆಳಗಾದ್ರೆ ಒಂದಿಷ್ಟು ಅಪ್ಡೇಟ್ಗಳು ಸಿಗ್ತಾ ಇದ್ದಾವೆ. ಮತ್ತೊಂದು ಕಡೆ ಚಿನ್ನಯ್ಯನ ವಿಚಾರಣೆ ಮತ್ತೆ ಆರಂಭ ಆಗುತ್ತಾ, ಮತ್ತೆ ಈಗಲಾದರೂ ಕೂಡ ಚಿನ್ನಯ್ಯ ಒಂದಿಷ್ಟು ಸತ್ಯವನ್ನ ಬಾಯಿ ಬಿಡುವಂತ ಕೆಲಸ ಮಾಡ್ತಾನ, ಅಥವಾ ಏನಾಗಿದೆ ಅನ್ನೋದ್ರ ಬಗ್ಗೆಯೂ ಕೂಡ ಸತ್ಯ ಸತ್ಯತೆಯ ಬಗ್ಗೆ ಅವ್ರಿಗೆ ಗೊತ್ತಿದೆಯಾ? ಈ ರೀತಿಯಾದಂಥ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಈಗ ಮತ್ತೊಂದು ಕಡೆ ಬುರುಡೆ ಗ್ಯಾಂಗ್ ಸತ್ಯ ಭೇದಿಸಿದಂಥ ಅಧಿಕಾರಿಗಳಿಗೆ ಒಂದ್ ಕಡೆ ಪದ್ನೋತಿ ಅನ್ನುವಂಥದ್ದು. ಈಗ ಬುರುಡೆ ಗ್ಯಾಂಗ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಗಮನಿಸ್ತಾ ಇದ್ದೀವಿ. ಇದೇ ಆ ಮಂಜುನಾಥ್ ಗೌಡ ವಿರುದ್ಧ ಒಂದಿಷ್ಟು ಎಸ್ ಐ ಟಿ ಇಲಾಖೆಯಲ್ಲಿ ಒಂದ್ ಕಡೆ ಎಸ್ ಐ ಟಿ ಅಂಡರಲ್ಲಿ ಇದ್ದಂಥ ಸಂದರ್ಭದಲ್ಲಿ ಸಾಕಷ್ಟು ಆರೋಪಗಳನ್ನ ಕೇಳಿ ಬಂದಿತ್ತಲ್ಲ. ಈಗ ಎಸ್ ಐ ಟಿ ಇನ್ಸ್ಪೆಕ್ಟರ್ ಮಂಜುನಾಥ್ಗೆ ಡಿವೈಎಸ್ಪಿ ಆಗಿ ಪದೋನ್ನತಿಯನ್ನ ಸಿಕ್ಕಿದೆ. ನೋಡಿ, ಬುರುಡೆ ಗ್ಯಾಂಗ್ ಸತ್ಯ ಭೇದಿಸಿದಂತ ಅಧಿಕಾರಿಗೆ ಪದೋನ್ನತಿ, ಎಸ್ ಐ ಟಿ ಇನ್ಸ್ಪೆಕ್ಟರ್ ಮಂಜುನಾಥ್ಗೆ ಡಿವೈಎಸ್ಪಿ ಆಗಿ ಪದೋನ್ನತಿಯನ್ನ ಕೊಡಲಾಗಿದೆ. ಬುರುಡೆ ಗ್ಯಾಂಗ್ ಹುನ್ನಾರ ಭೇದಿಸಿದಂತ ಅಧಿಕಾರಿ ಮಂಜುನಾಥ್ ಚಿನ್ನಯ್ಯನಿಂದ ಸತ್ಯ ಬಾಯಿ ಬಿಡಿಸಿ ಜೈಲಿಗಟ್ಟಿದ್ದಾರೆ ಮಂಜುನಾಥ್ ಅವರು. ಹಿರಿಯ ಅಧಿಕಾರಿಗಳಿಂದ ಪ್ರಶಂಸೆಗೆ ಪಾತ್ರವಾಗಿದ್ದಿರುವಂತಹ ಅಧಿಕಾರಿ ಮಂಜುನಾಥ್ ಗೌಡ. ಇದೇ ಮಂಜುನಾಥ್ ಗೌಡ ವಿರುದ್ಧ ಒಂದಿಷ್ಟು ಚಿನ್ನಯ್ಯ ಪರ ವಕೀಲರು ಆರೋಪವನ್ನ ಮಾಡ್ತಾ ಇದ್ರು, ನಾವು ಗಮನಿಸ್ತಾ ಇದ್ದೀವಿ. ಏನಪ್ಪಾ ಅಂತಂದ್ರೆ, ಒಂದು ಕಡೆ ಈ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈ ಕೇಸನ್ನು ವಾಪಸ್ ತೆಗೆದುಕೊಳ್ಳಿ, ಒಂದು ಕಡೆ ಒತ್ತಡ ಹೇರುವಂಥ ಕೆಲಸವನ್ನ ಮಾಡ್ತಾ ಇದ್ರು, ಒಂದಿಷ್ಟು ಬಹಳಷ್ಟು ದೌರ್ಜನ್ಯ ಮಾಡುವಂಥ ಕೆಲಸವನ್ನ ಮಾಡ್ತಾ ಇದ್ರು ಅನ್ನೋಂಥ ಒಂದು ಆರೋಪಗಳನ್ನ ಮಾಡ್ತಾ ಇದ್ರು. ಅಂತಂದ್ರೆ ಅಲ್ಲಿ ಮಂಜುನಾಥ್ ಗೌಡ ಏನಾದರೂ ಅಲ್ಲಿ ತನಿಖೆ ಮಾಡುವಂಥ ಸಂದರ್ಭದಲ್ಲಿ ಪ್ರಮುಖವಾಗಿ ಈ ಬಂಗ್ಲೆ ಗುಡ್ಡಗಳಲ್ಲೂ ಹೋದಾಗ ಈಗ ಪಾಯಿಂಟ್ಗಳನ್ನ ತೋರಿಸಿದ್ರಲ್ಲ, ಅಲ್ಲೆಲ್ಲವೂ ಕೂಡ ನಾನು ಬರೋದಿಲ್ಲ ಅಂತ ನೇರವಾಗಿ ಚಿನ್ನಯ್ಯ ಹೇಳಿದ್ದಂತೆ. ಯಾಕಂದ್ರೆ ಮಂಜುನಾಥ್ ಗೌಡ ಅವರು ಬಹಳಷ್ಟು ಬೇರೆ ಬೇರೆ ರೀತಿ ರೀತಿಯಾಗಿ ಅವರ ವಿರುದ್ಧ ಒಂದಿಷ್ಟು ಆರೋಪಗಳನ್ನು ಕೇಳಿ ಬಂದಿತ್ತು. ಅದೆಲ್ಲವೂ ಕೂಡ ಆದ ನಂತರ ಸೊ ಈ ಷಡ್ಯಂತ್ರ ಗ್ಯಾಂಗ್ ಇದೆ, ಈ ಬುರುಡೆ ಗ್ಯಾಂಗ್ ಬಿಡುವಂಥ ಕೆಲಸವನ್ನ ಮಾಡಿದ್ದಾರೆ ಇವರು, ಧರ್ಮಸ್ಥಳ ವಿರುದ್ಧ ಷಡ್ಯಂತ್ರ ರೂಪಿಸುವಂಥ ಕೆಲಸ ಮಾಡಿದ್ದಾರೆ. ಹಾಗಾಗಿ ಅವರ ಹುನ್ನಾರ ಏನಿತ್ತಲ್ಲ ಅದೆಲ್ಲವೂ ಕೂಡ ಹೊರತೆಗೆಯುವಂಥ ಕೆಲಸವನ್ನ ಇದೇ ಮಂಜುನಾಥ್ ಗೌಡ ಅವರು ಮಾಡಿರುವಂಥದ್ದು. ಸೊ ಈಗ ಇನ್ಸ್ಪೆಕ್ಟರ್ ಇನ್ಸ್ಪೆಕ್ಟರ್ ಆಗಿದ್ದಂಥ ಮಂಜುನಾಥ್ ಈಗ ಏನಾಗ್ಬಿಟ್ಟಿದ್ದಾರೆ, ಡಿ ವೈ ಎಸ್ ಪಿ ಪದವಿಯನ್ನು ಕೊಟ್ಬಿಟ್ಟಿದ್ದಾರೆ ಅವರು. ಪದ್ಮೋತಿ ಮತ್ತೊಂದು ಕಡೆ ಅಧಿಕಾರ ಜಾಸ್ತಿ ಆಗೋಗ್ಬಿಡ್ತು. ಬುರುಡೆ ಗ್ಯಾಂಗ್ ಹುನ್ನಾರ ಭೇದಿಸಿದಂಥ ಅಧಿಕಾರಿ ಮಂಜುನಾಥ್ ಗೌಡ ಅಂತ. ಸೊ ಹಾಗಾಗಿ ಪ್ರಮುಖವಾಗಿ ನಾವು ಗಮನಿಸ್ತಾ ಹೋದಾಗ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಾವು ನೋಡ್ತಾ ಇದ್ದೀವಿ. ಚಿನ್ನಯ್ಯನಿಂದ ಎಲ್ಲವೂ ಕೂಡ ಸಾಯಿ ಸತ್ಯವನ್ನ ಬಾಯಿ ಬಿಡಿಸುವಂಥ ಕೆಲಸ ಆಯಿತು. ಸೊ ಆ ರೀತಿಯಾಗಿ ಕೆಲಸವನ್ನು ಮಾಡಿದ್ದು ಮಂಜುನಾಥ್ ಗೌಡ ಅಂತೆ. ಸೊ ಹಾಗಾಗಿ ಹಿರಿಯ ಅಧಿಕಾರಿಗಳಿಂದಾಗಿ ಸಾಕಷ್ಟು ಪ್ರಶಂಸೆ ವ್ಯಕ್ತವಾಗಿದೆ ಅವರ ಪಾತ್ರದ ಬಗ್ಗೆ, ಅವರು ಯಾವ ರೀತಿಯಾಗಿ ಈ ಕೇಸನ್ನು ಭೇದಿಸಿದ್ರು, ಅವರು ಸತ್ಯಾಸತ್ಯತೆ ಬಗ್ಗೆ ಸಂಪೂರ್ಣವಾಗಿ ಜನರ ಮುಂದೆ ಇಡುವಂಥ ಕೆಲಸವನ್ನು ಮಾಡಿದ್ರು. ಇದೇ ಚಿನ್ನಯ್ಯ ಇದೇ ಒಂದಿಷ್ಟು ಬುರುಡೆ ಗ್ಯಾಂಗನ್ನು ಕಟ್ಟಿಕೊಂಡು ಒಂದಿಷ್ಟು ಷಡ್ಯಂತ್ರ ರೂಪಿಸುವಂಥ ಕೆಲಸವನ್ನು ಮಾಡಿದ್ರು. ಭಾಳ ದಿನಗಳಿಂದ ಒಂದು ವರ್ಷನೋ ಎರಡು ವರ್ಷನೋ ಈ ರೀತಿಯಾದಂಥ ಬುರುಡೆ ಗ್ಯಾಂಗನ್ನು ರೂಪಿಸ್ಕೊಂಡು ಭಾಳ ಅದ್ಭುತವಾದಂಥ ಕಾರ್ಯ. ಯಾವ ರೀತಿ ಅಂತಂದ್ರೆ ಒಂದು ಸಿನಿಮಾ ತೆಗಿಬೋದ್ರಿ, ಆ ಅಷ್ಟರ ಮಟ್ಟಿಗೆ ಅವರ ಟ್ರಾವೆಲಿಂಗ್ ಆಗಿರ್ಬೋದು, ತಮಿಳುನಾಡು, ದೆಹಲಿ, ಬೆಂಗಳೂರು ಎಲ್ಲೆಲ್ಲಿ ಹೋಗಿದ್ರು, ಬುರುಡೆ ಎಲ್ಲಿಂದ ತಂದರು, ಯಾವ ಗುಡ್ಡಗಾಡಿಂದ ತಂದರು, ಅದೆಲ್ಲವೂ ಕೂಡ ಒಂದಿಷ್ಟು ಅಂದರೆ ಇಡೀ ಸಿನಿಮಾ ತೆಗಿಬೋದು. ಆ ಕೇಸನ್ನು ಭೇದಿಸಿದ್ದು ಬೇರೆ ಯಾರು ಅಲ್ಲ ಅಂತೆ, ಅದು ಮಂಜುನಾಥ್ ಗೌಡ ಅವರು. ಸೊ ಹಾಗಾಗಿ ಎಸ್ ಐ ಟಿಯಲ್ಲಿ ಇನ್ಸ್ಪೆಕ್ಟರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಂಥ ಮಂಜುನಾಥ್ ಗೌಡ ಇದೀಗ ಡಿ ವೈ ಎಸ್ ಪಿ ಅವರಾಗಿದ್ದಾರೆ, ಪದ್ಮೋತಿಯನ್ನು ಪಡೆದಿದ್ದಾರೆ. ಹಾಗಾಗಿ ಈಗ ಹಿರಿಯ ಅಧಿಕಾರಿಗಳು ಕೂಡ ಹೌದಪ್ಪ ಮಂಜುನಾಥ್ ಗೌಡ ಬಹಳ ಅದ್ಭುತವಾದಂಥ ಕೆಲಸವನ್ನ ಮಾಡಿದ್ದಾರೆ, ಇಲಾಖೆಗೆ ಗೌರವ ತರುವಂಥ ಕೆಲಸವನ್ನ ಮಾಡಿದ್ದಾರೆ. ನೋಡಿ, ಈ ಬುರುಡೆ ಗ್ಯಾಂಗ್ ಭೇದಿಸಲಿಲ್ಲ ಅಂತಂದ್ರೆ ಒಂದು ಕಡೆ ಕಪ್ಪು ಚುಕ್ಕೆ ಬರ್ತಾ ಇತ್ತು. ಸೊ ಹಾಗಾಗಿ ಒಳ್ಳೆ ಕೆಲಸವನ್ನ ಮಾಡಿದ್ದಾರೆ ಅಂತ ಇದೀಗ ಪ್ರಶಂಸೆಗೆ ವ್ಯಕ್ತವಾಗಿದ್ದಾರೆ ಅನ್ನುವಂಥದ್ದು ಅಧಿಕಾರಿಗಳು ಎಲ್ಲರೂ ಕೂಡ ಮಾತಾಡ್ಕೊಳ್ತಾ ಇದ್ದಾರೆ. ಮಂಜುನಾಥ್ ಗೌಡ ಅವರು ಕೂಡ ಖುಷಿಯಾಗಿರ್ತಾರೆ, ಇನ್ಸ್ಪೆಕ್ಟರಿಂದ ಡಿ ವೈ ಎಸ್ ಪಿ ಆಗೋದಂತಂದ್ರೆ ಸುಮ್ಮನೆನಾ? ಯಾಕಂದರೆ ಈ ಇಂಥ ಕೇಸ್ಗಳಲ್ಲಿ ಭೇದಿಸಿದಂಥ ಸಂದರ್ಭದಲ್ಲಿ, ಇಂಥ ಕೇಸ್ಗಳು ಸಿಕ್ಕಂಥ ಸಂದರ್ಭದಲ್ಲಿ ಅದು ಯಾವ ರೀತಿಯಾಗಿ ಬಳಸ್ಕೊಳ್ಬಹುದು ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಮಂಜುನಾಥ್ ಗೌಡ ಅವರು ಭಾಳ ಅದ್ಭುತವಾಗಿ ಈ ಕೇಸ್ ಷಡ್ಯಂತ್ರ ಮಾಡ್ತಾ ಇತ್ತು, ಈ ಗ್ಯಾಂಗ್ ಷಡ್ಯಂತ್ರ ಮಾಡ್ತಾ ಇತ್ತು, ಈ ಗ್ಯಾಂಗ್ ಹಿಂದೆ ಯಾರ್ಯಾರೋ ಇದ್ದಾರೆ ಅವರೆಲ್ಲರನ್ನ ಕೂಡ ಹೊರಗೆ ತೆಗೆಯುವಂಥ ಕೆಲಸವನ್ನು ನಾವು ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಮಂಜುನಾಥ್ ಗೌಡ ಅವರು ಓಡಾಡ್ತಾ ಇದ್ರು. ಆದರೆ ಇದೀಗ ಆ ಬುರುಡೆ ಗ್ಯಾಂಗ್ನ ಸತ್ಯಾಸತ್ಯತೆ ಬಯಲಿಗೆ ತಂದು ಜನರ ಮುಂದೆ ಹೌದು ಇವರು ಷಡ್ಯಂತ್ರ ರೂಪಿಸಿದ್ರು ಅನ್ನೋದ್ರ ಬಗ್ಗೆಯೂ ಕೂಡ ಸಂಪೂರ್ಣವಾದಂಥ ವರದಿಯನ್ನು ಕೊಟ್ಟಂಥ ಸಂದರ್ಭದಲ್ಲಿ ಇದೀಗ ಎಸ್ ಐ ಟಿ ಅಧಿಕಾರಿ ಒಂದು ಕಡೆ ಎಸ್ ಐ ಟಿ ಇನ್ಸ್ಪೆಕ್ಟರ್ ಆಗಿದ್ದಂಥ ಮಂಜುನಾಥ್ ಗೌಡ ಡಿ ವೈ ಎಸ್ ಪಿ ಆಗಿ ಪದ್ಮೋತಿಯನ್ನು ಪಡೆದಿದ್ದಾರೆ.